ಹಾಯ್, ನಮಸ್ಕಾರ. ಟ್ರೋಫಿ ಗೆದ್ದಿಲ್ಲ ಅಂದ್ರೂ ನಮ್ಮ ಆರ್ ಸಿ ಬಿ ಹವಾ ಮೇಂಟೈನ್ ಮಾಡೋದ್ರಲ್ಲಿ ಎಲ್ಲರಿಗಿಂತ ಮುಂದೆ ಅನ್ನೋದು ನಿಮ್ಗೂ ಗೊತ್ತು. ಇವ್ರು ಏನ್ ಮಾಡಿದ್ರು ಸುದ್ದಿ ಆಗೇ ಆಗ್ತಾರೆ, ಟ್ರೋಲ್ ಆಗ್ತಾರೆ, ಜನ ಇವ್ರಿಗೆ ಬೈತಾರೆ, ಜನ ಇವರನ್ನ ಹೊಗಳ್ತಾರೆ, ಜನ ಇಷ್ಟಪಡ್ತಾರೆ. ಒಟ್ನಲ್ಲಿ ಇವ್ರಿಲ್ಲ ಅಂದ್ರೆ I P L ನಲ್ಲಿ ಆ ಮಜಾ ಇರಲ್ಲ. ನಾವಂತೂ ದ್ರಾವಿಡ್ ಕಾಲದಿಂದಲೂ R C B fans. So ನಮಗೆ ಇವ್ರು ಯಾವತ್ತೂ ಸುದ್ದಿಲಿರೋದು ಖುಷಿ ಕೊಡುತ್ತೆ. ಪ್ರತಿ ಸಲ I P L ಶುರುವಾಗುವಾಗ ಎಲ್ಲರೂ ಮಾತಾಡೋದು ಒಂದೇ ವಿಷಯದ ಬಗ್ಗೆ, ಈ ಸಲ ಆದ್ರೂ ಆರ್ ಸಿ ಬಿ ಕಪ್ ಗೆಲ್ಲುತ್ತಾ ಅಂತ. ಕೇವಲ ಕನ್ನಡಿಗರು ಮಾತ್ರ ಅಲ್ಲ, ಆರ್ ಸಿ ಬಿ ಅಭಿಮಾನಿಗಳು ಎಲ್ಲಾ ಕಡೆನೂ ಇದ್ದಾರೆ. ಸೊ ಎಲ್ಲರದ್ದು ಅದೇ ಚರ್ಚೆ ನಡೆದೇ ನಡೆಯುತ್ತೆ. ಮೀಡಿಯಾದಲ್ಲೂ ಕೂಡ ಆ ಸುದ್ದಿ ಇದ್ದೇ ಇರುತ್ತೆ. ಇಲ್ಲಿವರೆಗಿನ ಆಕ್ಷನ್ ನೋಡಿದಾಗ ಪ್ರತಿ ಸಲಾನು R C B auction table ಅಲ್ಲೇ ಪಂದ್ಯಾವಳಿನ ಸೋಲ್ತಾ ಇತ್ತು. ಯಾರೋ ಕೆಲವು ಆಟಗಾರರಿಗೆ ಮಾತ್ರ ಮನ್ಸಿಗೆ ಬಂದಷ್ಟು ಹಣ ಕೊಟ್ಟು ಆಮೇಲೆ ಬೇಕಾದವರನ್ನ ತಗೊಳಕಾಗದೆ ಬ್ಯಾಲೆನ್ಸ್ ಇಲ್ಲದೆ ಇರುವಂತ ಟೀಮ್ ಮಾಡ್ತಾ ಇದ್ರು. ಅಂತಹ ಟೀಮನ್ನ ಇಟ್ಕೊಂಡೆ ಎಷ್ಟೋ ಸಲ ಪ್ಲೇ ಆಫ್ಗೆ ಹೋಗಿದ್ದು, ಮೂರ್ ಸಲ ಫೈನಲ್ ಹೋಗಿದ್ದೆ ದೊಡ್ಡ ಸಾಧನೆ ಅಂತ ನಾವು ಸಮಾಧಾನ ಪಟ್ಕೋಬೇಕಿತ್ತು. ಈ ಸಲಾನು ಸೋಷಿಯಲ್ ಮೀಡಿಯಾಗಳಲ್ಲಿ ಇವರನ್ನ ಟ್ರೋಲ್ ಮಾಡಿದ್ದಾರೆ. ರಾಹುಲ್ ರನ್ನ ತಗೊಳ್ಳಿಲ್ಲ ಅಂತ ಬೈದಿದ್ದಾರೆ, ಸಿರಾಜು ಜಾಕ್ಸನ್ನ ಬಿಟ್ರು ಅಂತ ಬೈದಿದ್ದಾರೆ. ಬಟ್ ಪರ್ಸನಲಿ ನನಗೆ ಈ ಸಲದ ಆಕ್ಷನ್ ಆರ್ ಸಿ ಬಿಗೆ ಚೆನ್ನಾಗಿ ಆಯ್ತು ಅಂತಾನೆ ಅನ್ಸಿತ್ತು. ಎಸ್ಪೆಷಲಿ ಅವರು ಮಾರ್ಕಿ ಪ್ಲೇಯರ್ ಲಿಸ್ಟ್ ಅಲ್ಲಿರುವಂತ ಆಟಗಾರರಿಗೆ ಅಗ್ರೆಸಿವ್ ಆಗಿ ಹೋಗ್ತಾ ಇರೋದನ್ನ ನೋಡಿದಾಗ ಪರವಾಗಿಲ್ಲ, ಈ ಸಲ ಪ್ರಿಪೇರ್ ಆಗೇ ಬಂದಿದ್ದಾರೆ, ಅರ್ಜೆಂಟ್ ಮಾಡ್ತಾ ಇಲ್ಲ ಅಂತ ತುಂಬಾನೇ ಖುಷಿಯಾಗಿತ್ತು. ಈಗಲೇ ಆನ್ ಪೇಪರ್ ನೋಡಿದ್ರೆ ಇವ್ರ ಟೀಮು ಮುಂಬೈ, ಚೆನ್ನೈ ಮುಂತಾದ ಟೀಮ್ ಎದುರು ಚಾಂಪಿಯನ್ ಆಗುವಂತ ತಂಡ ಅಂತೇನು ಕಾಣಿಸ್ತಾ ಇಲ್ಲ. ಆದ್ರೆ ಎಲ್ಲಾ ಸೀಸನ್ ಅಲ್ಲೂ ಎಲ್ಲಾ ಟೀಮಲ್ಲೂ ಕೆಲವಾದ್ರೂ ಕೊರತೆ ಇದ್ದೇ ಇರುತ್ತೆ. ಯಾವುದೇ ಒಂದು ಟೀಮು ಕೂಡ I P L ನಲ್ಲಿ ಪರ್ಫೆಕ್ಟ್ ಅಂತ ಇರಲ್ಲ. ಹಾಗೇನೆ ಯಾವುದೇ ಟೀಮ್ ಕೂಡ ಕಪ್ ಗೆಲ್ಲಕ್ ಆಗದೇ ಇಲ್ಲ ಅಂತ ರೈಟ್ ಆಫ್ ಮಾಡೋ ತರಾನು ಇರಲ್ಲ. ಫಾರ್ ಎಕ್ಸಾಂಪಲ್, ಈ ಸಲ ಚೆನ್ನೈನ ಪೇಸ್ ಬಾಲಿಂಗು ಅವ್ರಿಗೆ ಇಶ್ಯೂ ಆಗ್ಬೋದು, ಅವ್ರ ಓಪನಿಂಗ್ ಅಲ್ಲೂ ಸಮಸ್ಯೆ ಆಗ್ಬೋದು, ಪವರ್ ಪ್ಲೇನ ಹೇಗೆ ಯೂಸ್ ಮಾಡ್ಕೋತಾರೆ ಅನ್ನೋದು ಕೂಡ ಅವ್ರಿಗೆ ಸಮಸ್ಯೆ ಆಗ್ಬೋದು. ಅದೇ ರೀತಿ ಮುಂಬೈನ ಟಾಪ್ ಆರ್ಡರ್ ತುಂಬಾನೇ ಸ್ಟ್ರಾಂಗ್ ಆಗಿ ಕಾಣಿಸುತ್ತೆ, ಬಟ್ ಅವ್ರಿಗೂ ಲೋವರ್ ಆರ್ಡರ್ ಅಲ್ಲಿ ಸಮಸ್ಯೆ ಇದೆ. ಅವರದ್ದು ಫಾಸ್ಟ್ ಬೌಲಿಂಗ್ ಚೆನ್ನಾಗಿದೆ, ಬಟ್ ಸ್ಪಿನ್ ಡಿಪಾರ್ಟ್ಮೆಂಟ್ ಅಲ್ಲಿ ಅವರದ್ದು ಕೂಡ ಕೊರತೆ ಇದೆ. ಸೊ ಯಾವುದೇ ಟೀಮ್ ಅನ್ನು ನೋಡಿದ್ರು ಈ ತರ ಸಣ್ಣ ಪುಟ್ಟ ಸಮಸ್ಯೆ ಇದ್ದೇ ಇರುತ್ತೆ. ಅದೇ ರೀತಿ ನಮ್ಮ ಆರ್ ಸಿ ಬಿಲು ಈ ತರ ಸಮಸ್ಯೆಗಳು ಇದೆ, ಇಲ್ಲ ಅಂತ ಅಲ್ಲ. ಫಾರ್ ಎಕ್ಸಾಂಪಲ್, ನಮ್ಮಲ್ಲಿ ಓಪನರ್ ಫಿಲ್ ಸಾಲ್ಟ್ ಗೆ ಒಂದು ಲೈಕ್ ಟು ಲೈಕ್ ರಿಪ್ಲೇಸ್ಮೆಂಟ್ ಅಂತ ಇಲ್ಲ, ಬಟ್ ಬೆತೆಲ್ ಕೂಡ ಓಪನ್ ಮಾಡ್ತಾರೆ. ಸೊ ಅವರನ್ನು ನಾವು ಓಪನಿಂಗ್ ಅಲ್ಲಿ ಯೂಸ್ ಮಾಡ್ಕೋಬಹುದು. ಆಮೇಲೆ ಪೇಸ್ ಬೌಲಿಂಗ್ ಗೆ ಬಂದ್ರೆ ಹೇಜಲ್ವುಡ್, ತುಷಾರ, ಎಂಗಿಡಿ ಇವರೆಲ್ಲರೂ ಕೂಡ ಸ್ವಲ್ಪ ಜಾಸ್ತಿ ಇಂಜರ್ ಆಗೋ ಚಾನ್ಸ್ ಇರುತ್ತೆ. ಸೊ ಅದು ಕೂಡ ಇವ್ರಿಗೆ ಸಮಸ್ಯೆ ಆದ್ರೂ ಆಗ್ಬೋದು. ಹಾಗೇನೆ ಸ್ಪಿನ್ ಅಲ್ಲಿ ಕೃಣಾಲ್ ಬಿಟ್ರೆ ಅಂತ ಒಂದು ದೊಡ್ಡ ಹೆಸರು ಯಾವ್ದು ಕಾಣಿಸ್ತಾ ಇಲ್ಲ. ಬಟ್ ಸ್ವಪ್ನಿಲ್ ಇದ್ದಾರೆ, ಲಿವಿಂಗ್ಸ್ಟನ್ ಇದ್ದಾರೆ, ಬೆತೆಲ್ ಕೂಡ ಮಾಡ್ತಾರೆ. ಸೊ ಅದನ್ನೆಲ್ಲ ಮ್ಯಾನೇಜ್ ಮಾಡ್ಕೋಬಹುದು ಇವರು ಕರೆಕ್ಟ್ ಆಗಿರೋ ಒಂದು ಬ್ಯಾಲೆನ್ಸ್ ಆಗಿರುವಂತ ಒಂದು ಪ್ಲೇಯಿಂಗ್ ಎಲೆವನ್ ಇಳಿಸ್ತಾರೆ ಅಂತ ನಂಗೆ ಅನ್ಸುತ್ತೆ. ಆಮೇಲೆ ಆರ್ ಸಿ ಬಿ ತಂಡದಲ್ಲಿ ಮೊದಲಿನ ತರ ಸ್ಟಾರ್ ಪ್ಲೇಯರ್ಸ್ ಯಾರು ಇಲ್ಲ ಅಂತ ಒಂದು ಕಂಪ್ಲೇಂಟ್ಸ್ ಇದೆ. ಬಟ್ ನಂಗನ್ಸೋದು ಕೊಹ್ಲಿ, ಸಾಲ್ಟು, ಲಿವಿಂಗ್ಸ್ಟೋನ್ ಇವರೆಲ್ಲ ದೊಡ್ಡ ದೊಡ್ಡ ಸ್ಟಾರ್ಗಳೇ. ಬೆತೆಲ್ ಅಂತೂ ಈಗಿನ ಸದ್ಯದ ಹೊಸ ಕ್ರಿಕೆಟಿಂಗ್ ಕ್ರೇಜ್ ಅಂತಾನೆ ಹೇಳ್ಬಹುದು. ಇನ್ನು ಲೋಕಲ್ ಪ್ಲೇಯರ್ ಗಳನ್ನ ಆರ್ ಸಿ ಬಿ ಅವರು ಯಾವತ್ತೂ ತಗೊಳ್ಳಲ್ಲ ಅನ್ನೋ ಬಗ್ಗೆ, ಕೊಹ್ಲಿ ಇರುವಂತ ಟೀಮಲ್ಲಿ ರಾಹುಲ್ ಕೂಡ ಬಂದ್ರೆ ಅದು ಅವರಿಬ್ರಿಗೂ ಪ್ರೆಷರ್ ಅನ್ನ ಜಾಸ್ತಿ ಮಾಡುತ್ತೆ. ಅದೇ ಕೊಹ್ಲಿ ಅಂಡ್ ರಾಹುಲ್ ಅವ್ರ ಜೊತೆಗೆ ಮತ್ತೊಂದ್ ಕಡೆ ಎಕ್ಸ್ಪ್ಲೋಸಿವ್ ಓಪನರ್ ಇದ್ರೆ ಇವ್ರಿಗೂ ಅನುಕೂಲ, ಇವ್ರ ಮೇಲೆ ಪ್ರೆಷರ್ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಕೊಹ್ಲಿ ಜೊತೆಗೆ ಸಾಲ್ಟು, ರಾಹುಲ್ ಜೊತೆಗೆ ಜೆ ಎಫ್ ಎಂ ಓಪನ್ ಮಾಡೋದು ಅವ್ರಿಗೂ ಒಳ್ಳೇದು, ಅವ್ರಿರುವಂತ ಟೀಮ್ಗೂ ಒಳ್ಳೇದು. ಅದೇ ಕಾರಣಕ್ಕೇನೆ ರಾಹುಲ್ ಅವ್ರನ್ನ ಆರ್ ಸಿ ಬಿ ತಗೊಂಡಿಲ್ಲ ಅನ್ನೋದು ಅಂತ ದೊಡ್ಡ ಸಮಸ್ಯೆ ಅಂತ ನಂಗೇನು ಅನಿಸ್ತಾ ಇಲ್ಲ. ಹಾಗೇನೆ ಎಷ್ಟೋ ಜನ ಪ್ಲೇಯರ್ ಗಳನ್ನ ತಗೊಂಡ್ರು ಕೂಡ ಅವ್ರಿಗೆ ಪ್ಲೇಯಿಂಗ್ ಎಲೆವೆನ್ ಅಲ್ಲಿ ಚಾನ್ಸ್ ಕೊಡೋಕೆ ಆಗೋದಿಲ್ಲ. ಆತರ ಪ್ಲೇಯಿಂಗ್ ಎಲೆವೆನ್ಸ್ ಅಲ್ಲಿ ಚಾನ್ಸ್ ಕೊಡಕ್ ಆಗದೆ ಇರುವಂತ ಪ್ಲೇಯರ್ ಗಳನ್ನ ತಗೊಂಡು ಸುಮ್ಮನೆ ಕೂರಿಸ್ಕೊಳ್ಳೋದಕ್ಕಿಂತ, ಫಾರ್ ಎಕ್ಸಾಂಪಲ್ ನಮ್ಮ ಮನೋಜ್ ಭಾಂಡಗೆ ಅವರು ಇದ್ದಾರೆ, ಲವ್ನಿತ್ ಸಿಸೋಡಿಯಾ ಅವರು ಇದ್ರು, ಅದೇ ತರ ಎಷ್ಟೋ ಜನ ಕರ್ನಾಟಕದ ಪ್ಲೇಯರ್ಗಳು ಆರ್ ಸಿ ಬಿಲಿ ಇದ್ರು. ಸುಮ್ಮನೆ ನೆಟ್ ಬೌಲರ್ಗಳ ತರ ಬೌಲಿಂಗ್ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ಬೇಕು ಬಿಟ್ರೆ ಅವ್ರಿಗೆ ಅವರ ಟ್ಯಾಲೆಂಟ್ ಅನ್ನ ಜಗತ್ತಿನ ಎದುರುಗಡೆ ತೋರ್ಸಕ್ಕೆ ಅವಕಾಶನೇ ಸಿಗಲ್ಲ. ಅದೇ ಈಗ ನಮ್ಮ ಅಭಿನವ್ ಮನೋಹರ್ ಇದ್ದಾರೆ, ಅವರು ಜಿ ಟಿ ಹೋಗಿ ಒಳ್ಳೆ ಒಂದು ಹೆಸರನ್ನು ಮಾಡಿದ್ರು. ಆ ತರ ಆದ್ರೆ ಅವ್ರಿಗೇನೆ ಡಿಮ್ಯಾಂಡ್ ಬೆಳೆಯುತ್ತೆ, ಅವ್ರ ಕರಿಯರ್ಗೆನೆ ಅದು ಒಳ್ಳೇದು. ಸೊ ಆ ಒಂದು ಆಂಗಲ್ ಇಂದ ನೋಡಿದಾಗ ಸುಮ್ನೆ ಕೂರಿಸ್ಕೊಳ್ಳೋದಕ್ಕಿಂತ ಲೋಕಲ್ ಪ್ಲೇಯರ್ಸ್ ಅನ್ನ ತಗೊಳ್ಳೋದಕ್ಕಿಂತ ಪ್ಲೇಯಿಂಗ್ ಎಲೆವೆನ್ ಅಲ್ಲಿ ಆಡ್ಸೋ ಚಾನ್ಸ್ ಇದ್ರೆ ಅಂತ ಟೀಮ್ಗೆ ಆ ಲೋಕಲ್ ಪ್ಲೇಯರ್ಗಳು ಹೋದ್ರೆ ಅವ್ರ ಕರಿಯರ್ಗೆನೆ ಒಳ್ಳೇದು ಅಂತ ನಂಗ್ ಅನ್ಸುತ್ತೆ. ಅದಕ್ಕೆ ಮತ್ತೊಂದು ಕಾರಣ ಅಂತಂದ್ರೆ ಆಕ್ಷನ್ ಅಲ್ಲಿ ಯಾರ ಹೆಸರು ಯಾವಾಗ ಬರುತ್ತೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಫಾರ್ ಎಕ್ಸಾಂಪಲ್, ಈ ಸಲ ವೈಶಾಖ್ ಅವ್ರ ಹೆಸರು ರಸಿಕ್ದಾರ್ ಅವರ ಹೆಸರಿಗಿಂತ ಮೊದಲೇ ಬಂದಿದ್ರೆ ಆರ್ ಸಿ ಬಿ ಅವರು ಅವರನ್ನೇ ತಗೊಳ್ಳೋ ಚಾನ್ಸ್ ಇತ್ತು. ಬಟ್ ಮುಂದೆ ವೈಶಾಖ್ ಅವ್ರು ಬರ್ತಾರೆ, ಅವ್ರನ್ನ ತಗೋಬೇಕು ಅಂತ ಈಗ ಬಂದಿರುವಂತ ರಸಿಕ್ದಾರ್ ಅವರನ್ನ ಬಿಟ್ಬಿಟ್ರೆ ನೆಕ್ಸ್ಟ್ ವೈಶಾಖ್ ಅವ್ರು ಬಂದಾಗ ಬೇರೆ ಟೀಮ್ ಅವರೆಲ್ಲ ಅವ್ರು ಹೇಗ್ ಹೋಗ್ತಾರೆ ಅಂತ ಗೊತ್ತಿರಲ್ಲ. ಆಮೇಲೆ ರಸಿಕ್ಕು ಇಲ್ಲ ವೈಶಾಖು ಇಲ್ಲ ಅನ್ನೋ ತರ ಆಗ್ಬಿಟ್ರೆ ಅದು ಟೋಟಲ್ ಟೀಮ್ ಬ್ಯಾಲೆನ್ಸ್ ಗೆನೆ ಹೊಡ್ತಾ ಕೊಡುತ್ತೆ. ಆ ಕಾರಣಕ್ಕಾಗಿನೂ ಎಷ್ಟೋ ಸಲ ನಮಗ್ ಬೇಕಾಗಿರೋರನ್ನ ತಗೊಳಕ್ ಆಗ್ತೇನೆ ಹೋಗ್ಬೋದು. ಈಗ ತಗೊಂಡಿರೋ ಜನರಲ್ಲಿ ಒಳ್ಳೆ ಬ್ಯಾಲೆನ್ಸ್ ಆಗಿರುವಂತ ಒಂದು ಪ್ಲೇಯಿಂಗ್ ಎಲೆವೆನ್ ಏನ್ ಮಾಡಬಹುದು. ಸ್ಕ್ರೀನ್ ನಲ್ಲಿ ನೀವು ನೋಡ್ತಾ ಇರ್ಬೋದು. ಸುಮ್ನೆ ಡಿಫೆನ್ಸಿವ್ ಅಪ್ರೋಚ್ ಗೆ ಹೋಗೋಕ್ಕಿಂತ ಸ್ವಲ್ಪ ಡೇರಿಂಗ್ ಆಗಿ ಡಿಸಿಷನ್ ತಗೊಂಡು ಈ ತರ ಪ್ಲೇಯಿಂಗ್ ಎಲೆವೆನ್ ಮಾಡಿದ್ರೆ ತುಂಬಾ ಒಳ್ಳೇದು ಅಂತ ನಂಗ್ ಅನ್ಸುತ್ತೆ. ಅಂಡ್ ಈ ಟೀಮ್ ಅನ್ನ ನೋಡ್ತಾ ಇದ್ರೆ ಕೊಹ್ಲಿ ಅವರು ಕ್ಯಾಪ್ಟನ್ ಆಗೋದು ಆಲ್ಮೋಸ್ಟ್ ಪಕ್ಕಾ ಅನ್ಸುತ್ತೆ. ಬಟ್ ನಮ್ಮವರು ಸ್ವಲ್ಪ ಶಾಕ್ ಕೊಡೋದು ಜಾಸ್ತಿ. ಇವರಲ್ಲದೆ ಬೇರೆ ಯಾರನ್ನು ಕ್ಯಾಪ್ಟನ್ ಮಾಡಿದ್ರು ಆಶ್ಚರ್ಯ ಏನೂ ಇಲ್ಲ. ಬಟ್ ಪರ್ಸನಲಿ ನಂಗಂತೂ ವಿರಾಟ್ ಕೊಹ್ಲಿ ಅವರೇ ಕ್ಯಾಪ್ಟನ್ ಆಗ್ಲಿ ಅಂತಾನೆ ಇದೆ. ಅವ್ರು ಕ್ಯಾಪ್ಟನ್ ಆದ್ರೆ ನಂಗಂತೂ ತುಂಬಾನೇ ಸಂತೋಷ. ಅವರಂತ ಒಳ್ಳೆ ಲೀಡರು ಬೇರೆ ಎಲ್ಲಿ ಹುಡುಕಿದ್ರು ಇವರಿಗೆ ಸಿಗೋ ಚಾನ್ಸ್ ಇಲ್ಲ ಅನ್ನೋದು ಕೂಡ ಅಷ್ಟೇ ನಿಜ. ಇವರು ಮೊದಲನೇ ಪ್ಲೇಯಿಂಗ್ ಎಲೆವೆನ್ ಅಲ್ಲಿ ಡೇವಿಡ್ ಬದಲು ಬೆತೆಲ್ ಜೊತೆಗೆ ಹೋದ್ರೆ ತುಂಬಾನೇ ಒಳ್ಳೇದು. ಅಂಡ್ ಈಗಿನ ಟಿ ಟ್ವೆಂಟಿಗೆ ಬೇಕಾಗೋ ತರ ಸಾಲ್ಟ್, ಬೆತೆಲ್ಲು, ಪಟಿದಾರು, ಲಿವಿಂಗ್ ಸ್ಟೋನು, ಜಿತೇಶ್ ಶರ್ಮಾ ಹೀಗೆ ಎಲ್ಲರೂ ಪವರ್ ಹಿಟರ್ಸ್ ಜೊತೆಗೇನೆ ಹೋದ್ರೆ ತುಂಬಾನೇ ಒಳ್ಳೇದು. ಇವರಿಂದ ನಾವು ಕನ್ಸಿಸ್ಟೆನ್ಸಿನ ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ. ಬಟ್ ಇವರಲ್ಲಿ ಯಾರೋ ಎರಡ್ ಮೂರ್ ಜನ ತುಂಬಾ ಚೆನ್ನಾಗಿ ಆಡಿದ್ರು ಕೂಡ ಒಂದ್ ಮ್ಯಾಚ್ ಅನ್ನು ಗೆಲ್ಲೋಕೆ ಅಷ್ಟೇ ಸಾಕು. ತೀರಾ ಕುತ್ತಿಗೆಗೆ ಬರೋ ತರ ಆದ್ರೆ ಕೊಹ್ಲಿ ಅಂಡ್ ಕೃಣಾಲ್ ಅವರು ಸ್ವಲ್ಪ ಇನ್ನಿಂಗ್ಸ್ ಅನ್ನ ಆಂಕರ್ ಮಾಡಿ ಡೀಪ್ ಆಗಿ ತಗೊಂಡ್ ಹೋಗ್ಬೇಕು. ಕೃಣಾಲ್ ಅವರು ಬ್ಯಾಟಿಂಗ್ ಮಾಡಲ್ಲ ಅನ್ನೋ ತರ ಏನೂ ಇಲ್ಲ. ಸೊ ಅವರನ್ನ ಫ್ಲೋಟರ್ ತರ ಯೂಸ್ ಮಾಡ್ಕೊಂಡ್ರೆ ನಮ್ ಲೆಫ್ಟ್ ಹ್ಯಾಂಡರ್ ಇಲ್ಲ ಅನ್ನೋ ಒಂದು ಕೊರತೆನು ಸಾಲ್ವ್ ಆಗುತ್ತೆ. ಅವ್ರ ಜೊತೆಗೆ ಬೆತೆಲ್ ಅವರು ಲೆಫ್ಟ್ ಹ್ಯಾಂಡರ್ ಇದ್ದಾರೆ ಅಂಡ್ ಮನೋಜ್ ಭಾಂಡಗೆ ಅವರಿಗೆ ಚಾನ್ಸ್ ಕೊಡ್ತಾರೆ ಅಂತ ಅಂದ್ರೆ ಅವರು ಕೂಡ ಲೆಫ್ಟ್ ಹ್ಯಾಂಡರ್. ಸ್ವಪ್ನಿಲ್ ಅವರು ಬ್ಯಾಟಿಂಗ್ ಕೂಡ ಮಾಡೋದ್ರಿಂದ ಅವರನ್ನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬಳಸೋದ್ರಲ್ಲಿ ಅರ್ಥ ಇಲ್ಲ. ಅದರಿಂದ ನಮ್ಮ ಬ್ಯಾಟಿಂಗ್ ಕೂಡ ಡೀಪ್ ಆಗುತ್ತೆ. ಅಂಡ್ ಟೋಟಲ್ ಎಂಟು ಬೌಲಿಂಗ್ ಆಪ್ಷನ್ ಕೂಡ ಇರುತ್ತೆ. ಟಿ ಟ್ವೆಂಟಿ ಅಂತ ಶಾರ್ಟ್ ಫಾರ್ಮೆಟ್ ಅಲ್ಲಿ ಬೌಲಿಂಗ್ ಆಪ್ಷನ್ ಜಾಸ್ತಿ ಇದ್ದಷ್ಟು ಒಳ್ಳೇದು. ನಮ್ ಟೀಮು ಡಬ್ಲ್ಯೂ ಪಿ ಎಲ್ ಗೆಲ್ಲೋಕೆ ಮೇನ್ ಕಾರಣನೇ ಅದಾಗಿತ್ತು. ಯಾರು ಯಾವತ್ತು ರನ್ ಹೊಡ್ಸ್ಕೋತಾರೆ ಅಂತ ಗೊತ್ತಾಗಲ್ಲ. ಅಪೋನೆಂಟ್ಸ್ ಕೂಡ ಪ್ಲಾನ್ ಮಾಡಿನೇ ಬಂದಿರ್ತಾರೆ. ಸೊ ಆಪ್ಷನ್ ಹೆಚ್ಚಿದ್ರೆ ಯಾವತ್ತೂ ಒಳ್ಳೇದು. ನಮ್ಮ ಮನೋಜ್ ಭಾಂಡಗೆ ಅವರಿಗೆ ಈ ಸಲ ಆದ್ರೂ ಆಡೋ ಎಲೆವೆನ್ ನಲ್ಲಿ ಅವಕಾಶ ಸಿಗಲಿ ಅಂತ ನಾನು ಬಯಸ್ತೀನಿ. ಅವರು ಲೋವರ್ ಆರ್ಡರ್ ಅಲ್ಲಿ ಒಳ್ಳೆ ಬ್ಯಾಟರು, ಒಳ್ಳೆ ಸ್ಟ್ರೈಕ್ ರೇಟ್ ಅಲ್ಲೇ ಸ್ಕೋರ್ ಮಾಡ್ತಾರೆ. ಅದ್ರ ಜೊತೆಗೆ ಡೀಸೆಂಟ್ ಆಗಿರುವಂತ ಒಂದು ಮೀಡಿಯಂ ಪೇಸ್ ಬೌಲಿಂಗ್ ಕೂಡ ಮಾಡ್ತಾರೆ. ಸೊ ನೋಡೋಣ. ಈ ರೀತಿ ಅಗ್ರೆಸಿವ್ ಎಲೆವೆನ್ ಮಾಡಿ ನೋಡೋದು, ಅದು ವರ್ಕ್ ಆಗಿಲ್ಲ ಅಂತಂದ್ರೆ ಆಮೇಲೆ ಪಡಿಕಲ್ಲು, ಸ್ವಸ್ತಿಕ್ ಚಿಕಾರ, ಟಿಮ್ ಡೇವಿಡ್, ತುಷಾರ, ಶೆಫರ್ಡ್ ಎಲ್ಲರನ್ನು ಒಳಗಡೆ ತಗೊಂಡ್ಬರುವಂತ ಅವಕಾಶ ಅಂತೂ ಇದ್ದೇ ಇರುತ್ತೆ. ಸೊ ನೋಡೋಣ. ನಮ್ ಟೀಮ್ ಅವರು ಆಕ್ಷನ್ ಅಲ್ಲಿ ಎಡವುದ ಹಾಗೇನೆ ಎಲ್ಲಾ ಸಲನು ಪ್ಲೇಯಿಂಗ್ ಎಲೆವೆನ್ ಮಾಡೋದ್ರಲ್ಲೂ ಕೂಡ ಎಡವುತ್ತಾರೆ. ಇರೋ ಪ್ಲೇಯರ್ಸ್ ಅಲ್ಲಿ ಒಳ್ಳೆ ಬ್ಯಾಲೆನ್ಸ್ ಇರುವಂತ ಟೀಮ್ ಮಾಡಲ್ಲ, ಸ್ವಲ್ಪ ಡೇರಿಂಗ್ ಡಿಸಿಷನ್ ಗಳನ್ನ ತಗೊಳ್ಳಲ್ಲ. ಈ ಸಲ ಆಕ್ಷನ್ ನ ಒಂದ್ ಲೆವೆಲ್ ಗೆ ತುಂಬಾ ಚೆನ್ನಾಗಿನೇ ಮಾಡಿದ್ದಾರೆ. ಸೊ ಪ್ಲೇಯಿಂಗ್ ಎಲೆವೆನ್ ಕೂಡ ಪಿಚ್ ಗೆ ಬೇಕಾದ ಹಾಗೆ ಮಾಡಿ, ಕಂಡೀಷನ್ ಗೆ ಬೇಕಾದ ಹಾಗೆ ಮಾಡಿ, ತುಂಬಾ ಚೆನ್ನಾಗಿನೇ ಆಡಿ ಇಷ್ಟು ವರ್ಷದಿಂದ ನಾವೆಲ್ಲ ಕಾಯ್ತಾ ಇರುವಂತಹ ಮೊದಲ I P L cup ಅನ್ನ ಈ ಸಲ ಗೆಲ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡೋಣ. ಈ ಸಲದ ಆರ್ ಸಿ ಬಿ ಟೀಮು ನಿಮ್ಗೆ ಹೇಗೆ ಅನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. Thank you.